ಸರ್, ನಿಜಕ್ಕೂ ನಮಗೆ ಬೆಳಗ್ಗೆ ಒಂದು ಮಾಹಿತಿ ನನ್ನ ಗಮನಕ್ಕೆ ಬರ್ತದೆ. ಆ ಗಮನಕ್ಕೆ ಬಂದಾಗ ಏನಲ್ಲಿ ಹಲ್ಲೆಗೊಳಗಾಗಿರ್ತಾರೆ ಒಂದು ಯಾರೋ ಕ್ಯಾಮ್ರಾಮ್ಯಾನು, ಅವ್ರ ನಂಬರ್ ಸಿಗುತ್ತೆ. ನಾನು ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ತೀನಿ, ಏನಪ್ಪ ಆಯಿತು, ಯಾಕೆ, ಏನಕ್ಕೆ ಗಲಾಟೆ ಆಯಿತು ಅಂತೇಳಿ. ನೀವು ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ವಾ, MLC ಮಾಡ್ಸಿರ ಅಂತೆಲ್ಲ ಕೇಳ್ತೀನಿ. ಎಸ್, ಹೌದು, MLC ಮಾಡಿಸಿದ್ದೀವಿ, ಠಾಣೆಗೆ ಹೋಗಿ ದೂರು ಕೊಟ್ಟಿದ್ದೀವಿ. ಆದರೂ ಕೂಡ ಕೆಲವು ಪ್ರಭಾವಿ ಅಧಿಕಾರಿಗಳು ಯಾಕೋ ತಡೀತಾ ಇದ್ದಾರೆ ಸರ್, ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಒಂದು ಮಾತು ಆಘಾತಕಾರಿಗಂತ ವಿಚಾರ ಅದು. ಏನಪ್ಪ ಇದು ಮಾಧ್ಯಮದವ್ರಿಗೇನೇ ಹಲ್ಲೆ ಆಗಿದೆ, ಅವ್ರು ಹೋಗಿ ದೂರು ಕೊಟ್ಟರೆ ಕಂಪ್ಲೇಂಟ್ ತಗೊಂತ ಇಲ್ವಾ, ಹೋಲ್ಡ್ ಮಾಡ್ತಾ ಇದ್ದಾರಾ, ಯಾರೋ ಅಧಿಕಾರಿಗಳು ಹೇಳ್ಬೇಕಾ, ಇನ್ನು ಸಾಮಾನ್ಯ ಜನರ ಕತೆ ಹೇಗಾಗಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡ್ತದೆ ಜನರಲ್ಲಿ. ಈ ಇರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇವು ಮೂರೂ ಅಂಗಗಳನ್ನ ಸರಿಪಡಿಸ್ತಕ್ಕಂಥದ್ದು ಮತ್ತು ಸಮಾಜಕ್ಕೆ ಆಗು ಹೋಗುಗಳನ್ನ ತಿಳಿಸ್ತಕ್ಕಂಥ ಒಂದು ಬಹುಮುಖ್ಯವಾದಂಥ ಅಂಗ ಮಾಧ್ಯಮ. ಈ ಒಂದು ಮಾಧ್ಯಮದವ್ರಿಗೇನೆ ಇವರು ಹಲ್ಲೆ ಮಾಡ್ತಾರೆ, ಅವ್ರುಗಳು ಹಲ್ಲೆ ನಡೆದಂಥ ಒಂದು ಪ್ರಕರಣಕ್ಕೆ ದೂರು ಕೊಟ್ಟರೆ ತಗೊಳ್ಳೋದಕ್ಕೆ ವಿಳಂಬ ಆಗ್ತದೆ ಅಂತಕ್ಕಂಥ ನಿಜಕ್ಕೂ ನೋವಿನ ಸಂಗತಿ. ಮತ್ತೆ ಇನ್ನೊಂದು ಬಾರಿ ಮೈಸೂರಿನಲ್ಲಿ ಈ ರೀತಿ ಪ್ರಕರಣಗಳು ಮರುಕಳಿಸಬಾರ್ದು. ಈ ನಡೆದಿರ್ತಕ್ಕಂಥ ಘಟನೆಗೆ ಜಿಲ್ಲಾಡಳಿತ ಹಾಗೂ ಉಸ್ತುವಾರಿ ಸಚಿವರು ಇವರೆಲ್ಲರೂ ಕೂಡ ತಲೆ ತಗ್ಗಿಸುವಂಥ ವಿಚಾರ ಕೂಡ.